ವೇದಿಕೆ ಮೇಲೆ ಆಸೀನರಾಗಿರುವಂತಹ ಅವರು ವಿಶ್ವವಿಖ್ಯಾತರವರು ಡಾಕ್ಟರ್ ಆಂಜನಪ್ಪರವರು. ನಾನು ಸಮಯಕ್ಕೆ ಸರಿಯಾಗಿ ಬರ್ತಾರೆ ಅಂತ ಗೊತ್ತಿತ್ತು ನನಗೆ. ನಾನು ಸಮಯಕ್ಕೆ ಸರಿಯಾಗಿ ಬರಬೇಕು ಅಂದರೆ ಚಿಕ್ಕಬಳ್ಳಾಪುರದ ಬಸ್ ಸ್ಟ್ಯಾಂಡ್ಗೆ ಹೋಗೋದಕ್ಕೆ ಮಳೆ ಬರ್ತಾಯಿತ್ತು. ನಮ್ಮ ಹುಡುಗ ಡಾಕ್ಟ್ರೇ, ಯಲಹಂಕದಲ್ಲಿ ಡಾಕ್ಟ್ರ್ ಸರ್ ವೆಂಕಟೇಶ್ ಪ್ರಸಾದ್ ಅಂತ ರೇಡಿಯಾಲಜಿಸ್ಟ್. ಅವನು ಮಳೆ ಬರ್ತಾ ಇದೆ, ನಾನು ಕಾರಲ್ಲಿ ಬಿಡ್ತೀನಿ, ವೆಯ್ಟ್ ಮಾಡು ಅಂದ. ಅವನು ಟಿಫನ್ಗೆ ಹೋದವನು ಲೇಟ್ ಮಾಡ್ದ. ಅದಕ್ಕೋಸ್ಕರ 1 ಗಂಟೆ ಕಾಲ ಲೇಟಾಗಿದೆ ನಂದು. ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ನಾನು ಕ್ಷಮೆ ಕೇಳಬೇಕು. ಒಬ್ಬ ವಿಶ್ವವಿಖ್ಯಾತ ಡಾಕ್ಟರು 1 ಗಂಟೆ ಕಾಯಿಸಿರುವಂಥ ಮಹಾಪಾಪ ನನ್ನ ಹತ್ರ ಕಾಡ್ತಾ ಇದೆ. ಅವರ ಪಕ್ಕದಲ್ಲಿ ಕುಳಿತುಕೊಳ್ಳುವಂಥ ಯೋಗ್ಯತೆ ನನಗಿಲ್ಲ. ಈ ಯೋಗ್ಯತೆಯನ್ನು ಕಲ್ಪಿಸಿದಂತಹ ಜಗದೀಶು ಮತ್ತು ನಿಮ್ಮ ಪ್ರಾಂಶುಪಾಲರು ಎಲ್ರಿಗೂ ಮೊದಲಿಗೆ ತುಂಬ ಆಭಾರಿಯಾಗಿದ್ದೇನೆ ನಾನು. ಅಂತ ಆಂಜನಪ್ಪರವರೇ, ಮತ್ತು ನಮ್ಮ ವನಜಾಕ್ಷಿ ಮೇಡಮ್ ಅವರು ಹಿಂದೆ ಯಾವಾಗಲೂ ಒಂದ್ಸರಿ ಭಾಷಣಕ್ಕೆ ಬಂದಿದ್ದೆ ನಿಮ್ಮ ಕಾಲೇಜಿಗೆ ನಾನು. ಆಗ ಈಗ ಪ್ರಾಂಶುಪಾಲರಾಗಿದ್ದಾರೆ. ಮತ್ತು ಸಂಚಾಲಕರಾಗಿರುವಂಥ, ಸಾಂಸ್ಕೃತಿಕ ಸಂಚಾಲಕರಾಗಿರುವಂತಹ ಸರಳ ಮೇಡಮ್ ಅವರೇ, ಮತ್ತು ಸಹ ಸಂಚಾಲಕರಾಗಿರುವಂತಹ ಜಗದೀಶ್ ಅವರೇ, ಸಾಮಾನ್ಯವಾಗಿ ಇಂಥ ಸಭೆ ಇರುತ್ತಲ್ವಾ, ಭಾಳ ಕಷ್ಟ ಮಾತನಾಡುವಂಥದ್ದು. ಆದರೆ ನಾನು ಮಾತನಾಡಬಲ್ಲೆ. ಹೇಗೆ ಮಾತನಾಡಬಲ್ಲೆ ಅಂದರೆ, ನಾನು ಗಲಾಟೆ ಮಾಡುವವರ ಮಧ್ಯಕ್ಕೆ ಬಂದ್ಬಿಡ್ತೀನಿ, ಅದಕ್ಕೋಸ್ಕರ ನನಗೇನು ತೊಂದರೆ ಆಗಲ್ಲ ಅಂತ. ಯುವಕರೆಲ್ಲ ಜೋರಾಗಿ ಒಂದ್ಸರಿ ಚಪ್ಪಾಳೆ ತಟ್ಟಿ. ಯಾಕೆಂದರೆ ನನಗೆ 69 ವರ್ಷ ವಯಸ್ಸು. ನಿಮ್ಮನ್ನು ನೋಡಿದ ತಕ್ಷಣ ನನಗೂ ಯಂಗ್ಸ್ಟರ್ ಆಗ್ತೀನಿ. ಯಾಕೆಂದರೆ ಆ ಉತ್ಸಾಹ, ಪಾಠ ಮಾಡುವಾಗ ಒಂದು ಉತ್ಸಾಹ ಇರಬೇಕು. Poor teacher complains, average teacher teaches, good teacher explains, but great teacher inspires. Inspire ಆಗಬೇಕು. ಅರೆ, ಏನು ಪಾಠ ಮಾಡಿದ್ರು ಮೇಷ್ಟ್ರು, ನಾನು ಆ ಥರ ಆಗ್ಬೇಕಪ್ಪ ಅಂತ ಅನ್ಸೋ ಅಂಥ ಗ್ರೇಟ್ ಟೀಚರ್ ಆಗಬೇಕು. ಅದೇ ಥರ ಸ್ಟೂಡೆಂಟ್ಸಲ್ಲಿ poor student sleeps in the class, average student listens, good student understands the lessons, but great teacher ಯಾರು ಗೊತ್ತಾ? ಗ್ರೇಟ್ ಸ್ಟೂಡೆಂಟ್ ಯಾರು ಗೊತ್ತಾ? ಹೂ ಆಲ್ವೇಸ್ ಎನ್ಕ್ವೈರ್ಸ್, ಕ್ವಶನ್ಸ್ ಕೇಳೋ ಅಂಥದ್ದು. ಕಾಲೇಜಲ್ಲಿ ನಾನು 30 ವರ್ಷ ಬಾಟ್ನಿ ಉಪನ್ಯಾಸಕನಾಗಿದ್ದೆ, 4 ವರ್ಷ ಪ್ರಿನ್ಸಿಪಾಲ್ ಆಗಿದ್ದೆ. ಸ್ಟ್ರೆಂತ್ 3500.
ಅದಕ್ಕೆ 3.5 ಅಡಿ ಇರೋ ಅಂತ ನನ್ನನ್ನು ಪ್ರಿನ್ಸಿಪಾಲ್ ಮಾಡಿದ್ರೆ ಯಾವ ಥರ ಇರುತ್ತೆ ಅಂತ ನೀವೆಲ್ಲ ಊಹಿಸ್ಕೋಬಹುದು. 3500 ಸ್ಟ್ರೆಂತ್ ಇರೋವಂಥದ್ದು ಅಂಥ ಕಾಲೇಜಿಗೆ ನಾನು ಪ್ರಿನ್ಸಿಪಾಲ್ ಆಗಿ ಬಂದಿದ್ದು. ಪಾಠ ಮಾಡ್ತಾ ಇದ್ದೆ, ಪ್ರಶ್ನೆಗಳೇ ಕೇಳಲ್ಲ. ಆದರೆ ನರ್ಸರಿ ಶಾಲೆಗಳಲ್ಲಿ ಎಷ್ಟು ಚೆನ್ನಾಗಿ ಪ್ರಶ್ನೆಗಳು ಕೇಳ್ತಾ ಇದ್ರು ಚಿಕ್ಕ ಚಿಕ್ಕ ಮಕ್ಕಳು. ಆ ಮೇಡಮು ಒಂದು ಪದ್ಯ ಹೇಳ್ತಾ ಇದ್ರು, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ ಅಂತ. ಒಬ್ಬಳು ನಿಂತ್ಕೊಂಡ್ಲು, ಮಿಸ್ ಇಡದೇ ಇದ್ರೆ ಏನಾಗುತ್ತೆ ಅಂತ ಪ್ರಶ್ನೆ ನೋಡಿ. ಇಡದೇ ಇದ್ರೆ ಏನಾಗುತ್ತೆ ಅಂದರೆ ಏನು ಆನ್ಸರ್ ಕೊಡ್ತಾರೆ ಪಾಪ ಟೀಚರ್. ಸೊ ಈ ರೀತಿ ಪ್ರಶ್ನೆಗಳು ಬಹಳ ವಿಚಿತ್ರವಾಗಿರೋ ಪ್ರಶ್ನೆ. ಆನೆ ದೊಡ್ಡದು ನಾಯಿ ದೊಡ್ಡದು ಅಂದರೆ ಒಬ್ಬ ಸ್ಟೂಡೆಂಟ್ ಈ ಕಾಲದವನು, ಮಿಸ್ ಡೇಟ್ ಆಫ್ ಬರ್ತ್ ಕೊಡ್ತೀರಾ ಅಂತ ಕ್ವಶನ್, ಡೇಟ್ ಆಫ್ ಬರ್ತ್ ಕೊಡಿ ಅಂತ. ಸೊ ಈ ರೀತಿ ಪ್ರಶ್ನೆಗಳನ್ನು ಕೇಳುವಂಥದ್ದು ಬಹಳ ಮುಖ್ಯ. ಆಂಜನಪ್ಪ ಅವರು ಹೇಳ್ತಾ ಇದ್ರು, ಅವ್ರ ಮಗ ಕಾಲ್ಸ್ ಅಟೆಂಡ್ ಮಾಡಲ್ಲ ಅಂತ. ಆದರೆ ರೈತರ ಮಗ, ಅವ್ರ ಕಷ್ಟ ಗೊತ್ತಿದೆ. ಅದಕ್ಕೋಸ್ಕರ ನಾವು ಬಹಳ ಗೌರವ ಕೊಡುವಂಥದ್ದು ಮೊದಲಿಗೆ ಯಾವ ದೇವರು ಇಲ್ಲ, ತಂದೆ ತಾಯಿ ಅವ್ರನ್ನ ಬಿಟ್ಟರೆ ಯಾವ ದೇವರು ಇಲ್ಲ. ಚಪ್ಪಾಳೆ ಬರಬೇಕು ಅಟ್ಲೀಸ್ಟ್. ಯಾಕೆ ಅಂದರೆ ತಾಯಿ ಉಸಿರನ್ನ ಕೊಡ್ತಾಳೆ, ತಂದೆ ಹೆಸರನ್ನ ಕೊಡ್ತಾನೆ. ತಾಯಿ ಸೊಂಟದ ಮೇಲೆ ಎತ್ಕೊಂಡು ನೋಡೋ ಎಲ್ಲ ಪ್ರಪಂಚ ಅಂತ ಹೇಳ್ತಾಳೆ. ತಂದೆ ಹೆಗಲ ಮೇಲೆ ಕೂಡಿಸ್ಕೊಂಡು ಇನ್ನೂ ಜಾಸ್ತಿ ಪ್ರಪಂಚ ನೋಡು ಅಂತ ಹೇಳೋ ಅಂಥವನು ತಂದೆ. ತಾಯಿ ಸಂಬಳ ಇಲ್ದಿರ ಕೆಲಸ ಮಾಡ್ತಾಳೆ, ತಂದೆ ತನ್ನ ಇಡೀ ಸಂಬಳವನ್ನು ನಿಮ್ಮ ಸಂಸಾರಕ್ಕೋಸ್ಕರ, ನಿಮ್ಮ ಎಜುಕೇಷನ್ಗೋಸ್ಕರ ಕೊಡ್ತಾನೆ ತಂದೆ. ತಾಯಿ ಮಗು ಬೀಳ್ದಿರ ನೋಡ್ಕೊಳ್ತಾನೆ, ತಂದೆ ಬಿದ್ದ ಮೇಲೆ ಎದ್ದೇಳೋದು ಹೇಗೆ ಅಂತ ಹೇಳ್ಕೊಡೋವಂಥದ್ದು ತಂದೆ. ಅದಕ್ಕೋಸ್ಕರ ತಂದೆ ತಾಯಿಗಳು ಗ್ರೇಟ್ ಯಾವತ್ತು.